ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದೇನೆ ಶ್ರೀ ಮಾಸ್ತಿಯಮ್ಮ ದೇವಸ್ಥಾನ, ಬಾರ್ಕೂರಿನ ರೈಲ್ವೆ ಸ್ಟೇಷನ್ ಬಳಿಯಲ್ಲಿರತಕ್ಕಂಥ ದೇವಾಲಯ. ಇಂದು ಯಾಕೆ ಬಂದೇನೆಂದರೆ ಒಂದು ವಿಶೇಷ ದಿನ ಇಂದು. ಯಾಕಂದರೆ ಮಾಸ್ತಿಯಮ್ಮನಿಗೆ ಸೂರ್ಯ ದೇವರ ಕಿರಣಗಳು ಬೀಳುವಂಥ ಒಂದು ಸಂದರ್ಭದ ಒಂದು ವಿಡಿಯೋವನ್ನು ನಿಮಗೆ ಪ್ರಸ್ತುತಪಡಿಸ್ತೇನೆ. ಈಗೇನು ಬೀಳಲಿಕ್ಕೆ ಶುರುವಾಗಿದೆ, ಈಗ ಐದು ಮುಕ್ಕಾಲಾಗ್ತಾ ಬಂದಿದೆ. ಐದು ಮುಕ್ಕಾಲರಿಂದ ಆರು ಗಂಟೆ ಅಂದರೆ ಈ ಏಪ್ರಿಲ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಥವಾ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ಮೂರು ದಿನಗಳಲ್ಲಿ ಮಾಸ್ತಿಯಮ್ಮನಿಗೆ ಸೂರ್ಯ ಕಿರಣ ನೇರವಾಗಿ ಬೀಳ್ತದೆ. ಅದು ಕೂಡ ಸಂಜೆ ಸಮಯದಲ್ಲಿ. ಸಂಜೆ ಸಮಯದಲ್ಲಿ ಸೂರ್ಯ ಕಿರಣ ನೇರವಾಗಿ ಮಾಸ್ತಿಯಮ್ಮನ ಮೇಲೆ ಬೀಳ್ತದೆ. ಆ ಒಂದು ದೃಶ್ಯವನ್ನು ನಿಮಗೆ ಪ್ರಸ್ತುತಪಡಿಸ್ತೇನೆ, ಎಲ್ಲರೂ ನೋಡಿ. ಅದೇ ರೀತಿ ಎಲ್ಲರಿಗೂ ಸ್ವಾಗತ. ಬನ್ನಿ ನೋಡಿ, ಮಾಸ್ತಿಯಮ್ಮ ದೇವಿಯ ದೇವಸ್ಥಾನ, ಮಾಸ್ತಿಯಮ್ಮನವರ ದೇವಸ್ಥಾನ, ಧರ್ಮಶಾಲೆ ಬಾರ್ಕೂರು. ನೋಡಿ, ಸುಂದರವಾದಂಥ ದೇವಸ್ಥಾನ. ನೋಡಿ, ಸೂರ್ಯಕಿರಣ ಸಂಜೆ ಸಮಯ. ನೋಡಿ, ಪಶ್ಚಿಮದಲ್ಲಿ ಸೂರ್ಯ ಮುಳುಗುವಾಗ ಮಾಸ್ತಿಯಮ್ಮನಿಗೆ ಒಮ್ಮೆ ತನ್ನ ಕಿರಣವನ್ನು ಮಾಸ್ತಿಯಮ್ಮನ ಮೇಲೆ ಬೀಳಿಸಿ ಆನಂತರ ಮುಳುಗ್ತಾನೆ. ನೋಡಿ, ಇದು ಯಾವಾಗೆಲ್ಲ ಅಂದರೆ ಅಕ್ಟೋಬರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಆ ಸಮಯದಲ್ಲಿ, ಅದೇ ರೀತಿ ಏಪ್ರಿಲ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಈ ದಿನ ದಿನಾಂಕಗಳಲ್ಲಿ ಮಾಸ್ತಿಯಮ್ಮನ ಮೇಲೆ ಸಂಪೂರ್ಣವಾಗಿ ಬೀಳುತ್ತದೆ ಕಿರಣಗಳು. ಬನ್ನಿ ನೋಡೋಣ. ನೋಡಿ, ದೇವರ ಕಿರಣವನ್ನು ನೋಡಿ ಹೋಗೋಣ. ಕಿರಣ ಬೀಳ್ತದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಸಂಪೂರ್ಣ ಕಿರಣ ಬೀಳ್ತದೆ ಸೀದಾ. ಈಗ ಇಲ್ಲಿ ಕಾಣ್ತಿದೆ, ಈಗ ಕಾಣ್ತಿರೋದು ನಿಮಗೆ ಈ ನೆಲಕ್ಕೆ ಬಿದ್ದು ಬಿದ್ದಂಥ ಒಂದು ಕಿರಣ ಇನ್ನು ನೇರವಾಗಿ ಬೀಳಲಿಕ್ಕಿದೆ. ನೋಡೋಣ, ಕಾಯೋಣ. ನಮಸ್ಕಾರ.
ನಮಸ್ತೆ, ನಾನು ಅನಂತ ಪದ್ಮನಾಭ, ಶ್ರೀ ಮಾಸ್ತಿ ಅಮ್ಮನವರ ದೇವಸ್ಥಾನ ಇದರ ಅರ್ಚಕ.
ಹಾಂ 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 ಹೌದು
ಸುಮಾರು ಇಪ್ಪತ್ತ ಎರಡು ವರ್ಷದಿಂದ ಅರ್ಚಕತನವನ್ನು ಮಾಡ್ತಾ ಇದ್ದೇನೆ.
ಹಾಂ ಹಾಂ
ಈ ದೇವಸ್ಥಾನದಲ್ಲಿ ಕೆಲವು ವಿಸ್ಮಯಗಳಿದ್ದ ಇದ್ದಾವೆ.
ಹೌದು
ನಮ್ಮ ಶ್ರೀಯುತ Rajesh Shanbhogue ಕೆಲವುದನ್ನೆಲ್ಲ ಯೂಟ್ಯೂಬಲ್ಲಿ ತೋರಿಸಿದ್ದಾರೆ.
ಹಾಂ ಹೌದು
ಈ ಒಂದು ವಿಚಿತ್ರ ವಿಸ್ಮಯ, ಪ್ರಕೃತಿಯ ಒಂದು ವಿಸ್ಮಯವನ್ನು ಇವತ್ತು ನಮ್ಮ Rajesh Shanbhogue ಸರು ತೋರಿಸ್ತಾ ಇದ್ದಾರೆ.
ಹೌದು ಹಾಂ
ಏನಂತ ಹೇಳಿದ್ರೆ, ಪಶ್ಚಿಮಾಂಬುದಿಗೆ ದೇವರ ಮುಖವನ್ನು ಮಾಡಿ ನಿಂತಿದ್ದಾರೆ. ಪೂರ್ವದಿಂದ ಪಶ್ಚಿಮಕ್ಕೆ ಮುಖ ಮಾಡಿ, ಪಶ್ಚಿಮದಲ್ಲಿ ಈಗ ಸೂರ್ಯ ಮುಳುಗುತ್ತಾ ಇದ್ದಾನೆ.
ಹಾಂ ಹೌದು
ಈ ಏನು ಹೇಳ್ತಾರೆ, ಸೌರಯುಗಾದಿಯಾಗಿ ಹತ್ತನೇ ದಿನ, ಅದನ್ನು ನಮ್ಮ ಇದ್ರ ನಮ್ಮ ಇಲ್ಲೆಲ್ಲ ಹತ್ತರಾವಧಿ ಅಂತ ಹೇಳ್ತೇವೆ.
ಹಾಂ ಹಾಂ ಹಾಂ
ಹತ್ತರಾವಧಿಯ ದಿವಸ ದೇವರಿಗೆ ಸೂರ್ಯರಶ್ಮಿ, ಸೂರ್ಯನ ಸ್ನಾನ ಮಾಡುವಂಥ, ಸೂರ್ಯನೇ ಸ್ವತಃ ಸ್ನಾನ ಮಾಡುವಂಥದ್ದು.
ಹಾಂ ಹಾಂ ಹಾಂ
ಅಥವಾ ನಮಗೆ ಕಲಶಾಭಿಷೇಕ ಮಾಡಲಿಕ್ಕಾಗಲಿ ಇಲ್ಲ ಅಂತಾದರೆ ಅದು ಸೂರ್ಯನೇ ಅಭಿಷೇಕ ಮಾಡಿ ಮಾಡಿಸಿದ ಹಾಗೆ ಅಭಿ ಸೂರ್ಯಾಭಿಷೇಕ ಅಂತ ಹೇಳ್ಕೊಂಡು ಅಷ್ಟು ಚಂದದಲ್ಲಿ.
ಹಾಂ ಸೂರ್ಯಾಭಿಷೇಕ ಮಾಡಿ. ಹೌದು ಹೌದು
ಮೊನ್ನೆ ಯಾಕಂತ ಹೇಳಿದ್ರೆ ರಾಮನವಮಿ ದಿವಸ ಅಯೋಧ್ಯೆ ಶ್ರೀರಾಮನಿಗೆ ಸೂರ್ಯನ ಅಭಿಷೇಕ ಆಗಿದೆ.
ಹಾಂ ಹಾಂ ಹೌದು
ಈ ದಿವಸ ಪ್ರತಿ ವರ್ಷವೂ ಸಹ ಇವತ್ತಿನ ಏಪ್ರಿಲ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಅಥವಾ ಇಪ್ಪತ್ತೈದು ಈ ಮೂರು ಎರಡು ಮೂರು ದಿವಸಗಳಲ್ಲಿ ಸೂರ್ಯನ ಕಿರಣಗಳು ಸು ಅಮ್ಮನವರಿಗೆ ಬೀಳ್ತದೆ, ಅಭಿಷೇಕ ಆಗ್ತದೆ.
ಹಾಂ ಹಾಂ ಐದು ಹಾಂ ಬೀಳ್ತದೆ. ಹೌದು.
ಇದೆಲ್ಲ ಒಂದು ಪ್ರಕೃತಿ, ನಾವು ಪ್ರತಿಷ್ಠೆ ಮಾಡಿದ್ದಲ್ಲ. ಈ ಪ್ರತಿಷ್ಠೆ ಮಾಡಿದ್ದು ಈ ದೇವರನ್ನು ಒಂದು ಸಾವಿರ ವರ್ಷಗಳ ಹಿಂದೆ ರಾಜರ ಕಾಲದಲ್ಲೇ ಆವಾಗಲೇ ಪಶ್ಚಿಮಕ್ಕೆ ಮುಖ ಮಾಡಿ ದೇವರನ್ನು ಪ್ರತಿಷ್ಠೆ ಮಾಡಿದ್ದಾರೆ.
ಅಲ್ಲ ಅಲ್ಲ, ಹೌದು, ರಾಜರ ಕಾಲದಲ್ಲಿ. ಹಾಂ ಹಾಂ ಹ್ಞೂ ಹೌದು
ಆ ದೇವರಿಗೆ ಸೂರ್ಯನ ಅಭಿಷೇಕ ಆಗಬೇಕು ಅನ್ನುವಂಥ ಉದ್ದೇಶದಲ್ಲಿ ಪಶ್ಚಿಮಕ್ಕೆ ಮುಖ ಮಾಡಿದಂತಹ ಈ ದೇವಸ್ಥಾನ ಬಾರ್ಕೂರಿನಲ್ಲಿ ಕೆಲವೇ ದೇವಸ್ಥಾನಗಳಿದ್ದಾವೆ.
ಹಾಂ ಹಾಂ ಹೌದು.
ಎಲ್ಲ ಇರುವಂಥದ್ದು ಪೂರ್ವದಿಂದ ಪಶ್ಚಿಮಕ್ಕೆ, ಇದು ಪೂರ್ವ ಪೂರ್ವದಿಂದ ಪಶ್ಚಿಮಕ್ಕೆ.
ಪೂರ್ವ. ಹಾಂ
ಇಲ್ಲಿ ಮಾತ್ರ ವಿಶೇಷ ಅಂತ ಹೇಳಿದರೆ ಪಕ್ಕ ನೋಡುವಾಗ ಉತ್ತರದಿಂದ ದಕ್ಷಿಣಕ್ಕೆ ಮುಖ ಮಾಡಿ ದೇವರು ಇದ್ದಾರೆ ಅಂತ ತಿಳ್ಕೊಳ್ಬೇಕು.
ಹಾಂ
ಆದರೆ ಹಾಗೇನಿಲ್ಲ, ಇದು ಪೂರ್ವದಿಂದ ಪಶ್ಚಿಮಕ್ಕೆ ಇರುವಂತಹ ದೇವಸ್ಥಾನ, ಕಾರಣಿಕವಾದಂಥ ದೇವಸ್ಥಾನ.
ಹೌದು. ಇಲ್ಲ. ಹೌದು ಹೌದು
ಕಳೆದ ಕಳೆದ ಬಾರಿಯ ನನ್ನ ಸಂದರ್ಶನ ನಾನು ಹೇಳಿದ್ದೇನೆ, ಒಂದು ಕಲ್ಲನ್ನು ಕತ್ತಿಯಿಂದ ಮಸೆದಾಗ ಮಕ್ಕಳಿಗೆ ಹೇಗೆ ಮಾತು ಬರ್ತದೆ, ಸ್ವಲ್ಪ ಸಮಯ ಬೇಕು, ಮೂರು ತಿಂಗಳು ಆರು ತಿಂಗಳು ಬೇಕಾಗ್ತದೆ.
ಹೌದು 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 ಹೌದು
ಅದೇ ರೀತಿಯಾಗಿ ಗರ್ಭಿಣಿ ಸ್ತ್ರೀಯರು, ಗರ್ಭಿಣಿ ದನಕರುಗಳು ಅವುಗಳೆಲ್ಲದು ಸುಖ ಪ್ರಸವ ಆಗಬೇಕಂತ ಇದ್ದರೆ ಈ ದೇವರಲ್ಲಿ ಏನಾದರೂ ಒಂದು ಬೇಡ್ಕೊಳ್ತಾರೆ, ಹಣಕಾಯಿ ಮಾಡ್ತೇನೆ, ಯಥಾಶಕ್ತಿ ಅವರಿಗೆ ಏನು ಅನುಕೂಲ ಆಗ್ತದೆ.
ಹಾಂ ಹೌದು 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 ಹೌದು
ಕೆಲವರು ಬೆಳ್ಳಿ ದನಕರು ಹಾಕ್ತಾರೆ, ಬೆಳ್ಳಿ ತೊಟ್ಲು ಮಗು ಹಾಕ್ತಾರೆ.
ಹೌದು ಹೌದು
ಇದೆಲ್ಲವೂ ಸಹ ಈ ಅಮ್ಮನಿಗೆ ಇಷ್ಟ ಆದದ್ದು.
ಹ್ಞೂ
ಅದು ಅಲ್ಲದೆ ಇವತ್ತಿನ ಈ ಎರಡು ದಿವಸಗಳು ಯಾಕಂತ ಹೇಳಿದರೆ ಉತ್ತರಾಯಣ ಶುರುವಾಗಿ ಮೂರುವರೆ ತಿಂಗಳ ಮೂರು ತಿಂಗಳು ಜಾಸ್ತಿ ಆಯಿತು.
ಹೌದು ಹೌದು ಹೌದು
ಜನವರಿ ಹದಿನಾಲ್ಕಕ್ಕೆ ಉತ್ತರಾಯಣ ಶುರುವಾಗ್ತದೆ. ಆ ಮೂರು ತಿಂಗಳ ನಂತರ ಇದು ಬರ್ತದೆ ಮೇಷ ಸಂಕ್ರಮಣ, ಅದು ಸೌರಯುಗಾದಿ.
ಹೌದು ಹಾಂ ಹೌದು ಹೌದು ಹಾಂ
ಅದರ ನಂತರ ಹದಿನೈದು ದಿವಸ ಇದು ಹತ್ತರಾವತಿ ಅಂತ, ಪತ್ತನಾಜೆ ಅಂತ ಕೆಲವು ಕಡೆ ಹೇಳ್ತಾರೆ.
ಹತ್ರ ವತ್ ವರ್ತನಾಜ. ಹೌದು, ವರ್ತನಾಜ ತುಳುವಲ್ಲಿ ಹೇಳ್ತಾರೆ.
ಹೌದು, ಅಂಥವುಗಳೆಲ್ಲ ಇಲ್ಲಿ ಒಂದು ವಿಸ್ಮಯ ಆಗಿ ಜರುಗುತ್ತಾ ಇದೆ.
ಹಾಂ,
ಹಾಂ ಹಾಂ ಹೌದು, ಪೂರ್ವ ಬೆಳಿಗ್ಗೆಯಿಂದ ಅಲ್ಲ.
ಇಲ್ಲಿ ಅದು ಅದು ಬೆಳಿಗ್ಗೆ ಸಾಯಂಕಾಲ ಅದು ಯಾವ ಥರ ಮಾಡ್ತಾರಲ್ಲ ಹಿಂದಿನವರು. ಅದು ಕಾರಣ ಇಷ್ಟೆಲ್ಲ ಇದ್ರೂ ಕೂಡ ಆ ಬೆಳಕು ಅದು ಕರೆಕ್ಟಾಗಿ ಅಲ್ಲಿಗೆ ಬಪ್ಪಂಗೆ ದೇವರನ್ನ ಪ್ರತಿಷ್ಠೆ ಮಾಡಿದ್ದಾರೆ. ಆಶ್ಚರ್ಯ ಅಲ್ಲ ನೋಡಿ, ಅದು ಅಲ್ಲಿ ಮುಳುಗುದು, ಅದು ಎಷ್ಟು ಮರ ಇತ್ತು, ಎಷ್ಟು ಮನೆ ಇತ್ತು, ಆದ್ರೂ ಕೂಡ
ಇಲ್ಲೆಲ್ಲ ಮ ಎಷ್ಟು ಮರ ಉಂಟು ನೋಡಿ. ಆದ್ರೆ.
ಹೌದು, ದೇವರಿಗೆ ಬೇಕಲ್ಲ.
ಒಂದು ಆಶ್ಚರ್ಯ. ದೇವರಿಗೆ ಬೇಕಲ್ಲ ಬೆಳಕು.
ಹಾಂ
ವೀಕ್ಷಕರು ನೋಡಿ, ಬೆಳಕು ಬೀಳಲಿಕ್ಕೆ ಶುರುವಾಗ್ತದೆ ಇನ್ನು ಸ್ವಲ್ಪ ಹೊತ್ತಲ್ಲಿ, ಒಂದು ಐದು ನಿಮಿಷದಲ್ಲಿ ನೇರ ಬೀಳ್ತದೆ ದೇವರಿಗೆ. ಇವತ್ತು ನಾವು ಅದನ್ನು ತೋರಿಸೇ ತೋರಿಸ್ತೇವೆ ನಿಮಗೆ. ಈಗ ನಿಮ್ಗೆ ಕಾಣ್ತಾ ಇದೆ, ಅಂದರೆ ಬಿಸಿಲು ನೆಲಕ್ಕೆ ಬಿದ್ದಂಥ ಬಿಸಿಲು ಆ ಅಮ್ಮನ ಮುಖಕ್ಕೆ ಬೀಳ್ತಿದೆ. ಆದರೆ ನೇರವಾಗಿ ಇನ್ನು ಬೀಳಲಿಕ್ಕೆ ಸ್ವಲ್ಪ ಸಮಯದಲ್ಲಿ ಬೀಳ್ತದೆ. ಮಧ್ಯದಲ್ಲಿರೋದು ಅಮ್ಮನಿಗೆ ಮಾತ್ರ ಅಲ್ಲ, ಮಾಸ್ತಿ ಅಮ್ಮನಿಗೆ ಮಾತ್ರ.
ಹಾಂ, ಇದು ಮಾಸ್ತಮನೆ ಮಾಸ್ತಮನಿಗೆ ಮಾತ್ರ ಪ್ರಧಾನವೇ ಅವರಲ್ಲ.
ಹಾಂ, ಪ್ರಧಾನ ಅವರು. ಹೌದು
ಅದೇ
ಇದ್ದಾರೆ. ಅಂದರೆ ಮೊದಲು ಶಿಲಾಮಯ ದೇವಾಲಯ ಆಗಿತ್ತು
ಈ ದೇವಸ್ಥಾನ ಶಿಲಾಮಯ, ಒಂದು ಒಂದು ಕಾಲದಲ್ಲಿ ಶಿಲಾಮಯವಾಗಿತ್ತಂತೆ ರಾಜರ ಕಾಲದಲ್ಲಿ.
ರಾಜರ ಕಾಲ. ಹಾಂ
ಯಾಕಂದರೆ ನಾನು ಹನ್ನೊಂದನೇ ತಲೆಮಾರು, ನನ್ನ ಅಪ್ಪ ಪೂಜೆ ಮಾಡಿದರು, ನನ್ನ ಅಜ್ಜ ಪೂಜೆ ಮಾಡಿದರು, ಅವರ ಅಪ್ಪ ಪೂಜೆ ಮಾಡಿದರು, ಹಾಗೆ ಅಜ್ಜ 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 ಅಜ್ಜ.
ಹಾಂ ಹಾಂ ಹೌದು
ಅದರಿಂದ ನಾನು ಹನ್ನೊಂದನೇ ತಲೆಮಾರಿನವ. ಹನ್ನೊ ಹತ್ತು ಹಿಂದಿನ ಹತ್ತು ಜನರ ಹೆಸರು ಸಹ ನನ್ನಲ್ಲಿ ಇದೆ.
ಇದೆ.
ಆದರೆ ಅಷ್ಟು ಒಂದು ಕಾರಣಿಕವಾದಂಥ ನಾನೀಗ ಹನ್ನೊಂದನೇ ತಲೆಮಾರಿನವ.
ಹೌದು ಹೌದು
ನಾನು ಕೆಲವೊಂದು ಎಂಥ ಓಲೆಗರಿಗಳನ್ನು, ಯಾಕಂದರೆ ಕೆಲವೆಲ್ಲ ಓಲೆಗರಿಗಳು ನಮ್ಮ ಕ್ಷೇತ್ರ ಧರ್ಮಸ್ಥಳದಲ್ಲಿ ಇದೆ, ಇಲ್ಲಿಗೆ ಸಂಬಂಧಪಟ್ಟಂಥದ್ದು.
ಹಾಂ ಹಾಂ ಇದೆ. ಹಾಂ
ಯಾಕಂದರೆ ಸ್ಟಡಿ ಮಾಡುವವರು ಅದನ್ನು ಅದರಲ್ಲಿ ಅಲ್ಲಿ ಕೊಟ್ಟಿದ್ದಾರೆ.
ಹೌದು
ಹಾಗೆ ಶಿಲೆಯಲ್ಲಿ ಬರೆದು ಇಟ್ಟದ್ದನ್ನು ಸಹ ಕೆಲವೆಲ್ಲ ದಾಖಲೆಗಳು ಇದೆ.
ಹಾಂ ಹಾಂ
ಯಾ ಇದೇ ಒಂದು ಸುಮಾರಿಗೆ ಒಂದು ಆರುನೂರು ವರ್ಷಗಳ ಕೆಳಗೆ ಪಾತ್ರಿ ವೆಂಕಪ್ಪಯ್ಯನವರಂತ ಅವರು ಒಮ್ಮೆ ಎಲ್ಲ ಇಲ್ಲಿ ನಿಂತವಾಗ, ಪೂಜೆ ಗೀಜೆಗಳೆಲ್ಲ ನಿಂತವಾಗ ಅವರನ್ನು ಕರೆಸಿ, ಅವರು ದೊಡ್ಡ ಪಾತ್ರಿಗಳಾಗಿದ್ದರು.
ಹಾಂ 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 ಹ್ಞೂ ಹ್ಞೂ ಹಾಂ
ಅವರ ಸಂತಾನದವರು ನಾವು, ವಿಶ್ವಾಮಿತ್ರ ಗೋತ್ರವೇ, ಅವರ ಸಂತಾನದಲ್ಲಿ ನಾವಿರುವಂಥದ್ದು.
ಹಾಂ
ಅವರು ತುಂಬ ದೇವಸ್ಥಾನವನ್ನು ಚಂದ ಮಾಡಿದ್ರಂತೆ ನಮ್ಮ ಅಪ್ಪ ಹೇಳ್ತಿದ್ರು ಆ ಕಾಲದಿಂದ.
ಮಾಡಿದ್ರಾ? ಹಾಂ
ಅದೀಗ ಸುಮಾರು ಒಂದು ಆರುನೂರು ಏಳ್ನೂರು ವರ್ಷಗಳ ಹಿಂದೆ.
ಹಾಂ
ಈಗ ನಾನು ಹನ್ನೊಂದನೇ ತಲೆಮಾರಿನವ ಈ ಒಂದು ದೇವಸ್ಥಾನದಲ್ಲಿ ಅರ್ಚಕತನ ಮಾಡ್ತಾ ಇದ್ದೇನೆ.
ಹಾಂ ಹಾಂ
ಯಾಕಂತ ಹೇಳಿದರೆ ಇಲ್ಲೆಲ್ಲ ಬಹಳ ವಿಸ್ಮಯಗಳಿದೆ ಸುತ್ತ ಇರುವ.
ಹಾಂ
ಯಾಕಂದರೆ ಒಳಗೆ ಗರ್ಭಗುಡಿಯಲ್ಲಿ ಶಕ್ತಿ ದೇವತೆಯಾದಂಥ ಮಾಸ್ತಿಯಮ್ಮ, ಮಾಸ್ತಿ ದುರ್ಗಾ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಹಾಗೆ ಮತ್ತೆ ಐದು ವಿಗ್ರಹಗಳಿದೆ.
ಹೋ
ಆಮೇಲೆ ಹೊರಗಿನ ಹೊರಗಿನ ಸುತ್ತಿನಲ್ಲಿ ಐದು ಗಣಗಳಿದ್ದಾವೆ.
ಐದು ಗಣಗಳಿವೆ.
ಆಮೇಲೆ ಒಂದು ಕ್ಷೇತ್ರಪಾಲದಲ್ಲಿ ಐ ಐದು ದೇವರ ಒಂದು ಪ್ರತಿಷ್ಠೆ ಮಾಡಿದ್ದಾರೆ.
ಹಾಂ ಹೌದು.
ಅದಲ್ಲದೆ ಪಂಜುರ್ಲಿ ಮತ್ತು ಕೀಳು ಇದೆ, ಹಾಗೆ ನಾಗಸ್ಥಾನ ಇದೆ.
ಹ್ಞೂ ಹೌದು.
ಆರುನೂರು ವರ್ಷಗಳ ಕೆಳಗೆ ಒಂದು ಬಾವಿಯನ್ನು ತೋಡಿದ್ದಾರೆ ಚೌಕಾಕಾರದಲ್ಲಿ.
ಹಾಂ ಹೌದು. ಹೌದು.
ಎಷ್ಟು ಚಂದ ಇದೆ ಅಂತ ಹೇಳಿದರೆ ಈಗಲಿನ ಇದರಲ್ಲಿ ಯಾವುದೇ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಆ ಥರ ಇದೆ.
ಅದನ್ನು ನಾವು ರಿಪೇರಿ ಮಾಡಿದ್ದೇವೆ, ಕಲ್ಲು ಕಟ್ಟಿ ಅದನ್ನು ಚಂದ ಮಾಡಿದ್ದೇವೆ.
ಹಾಂ ಚಂದ ಮಾಡಿದೆ.
ಯಾಕಂದರೆ ಉಪಯೋಗ ದೇವಸ್ಥಾನಕ್ಕೆ ಮತ್ತು ಬಂದವರಿಗೆಲ್ಲ ಆಗಲಿ ಊಟಕ್ಕೆಲ್ಲ ಬೇಕಾಗ್ತದೆ ಅಂತ ಹೇಳ್ಕೊಂಡು ಅದು ಒಳ್ಳೆಯದಿದೆ.
ಹೌದು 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 ಹೌದು
ಆ ನೀರು ಸಹ ಭಾಳ ಒಳ್ಳೆಯದೆ, ತುಂಬ ಆಳದಲ್ಲಿದೆ.
ಹಾಂ ಹೌದು ಹೌದು.
ಅಷ್ಟು ಒಳ್ಳೆಯ ಒಂದು ಕಾರಣಿಕವಾದಂಥ ಕ್ಷೇತ್ರ
ಅದು ಅದು ಶಿಲಾಮಯ ದೇವಾಲಯ ಹೋಯ್ತದು, ಅದು ಅದು ನಶಿಸಿ ಹೋಯ್ತು.
ಅದು. ಏನು ಮಾಡುವಾಗಿಲ್ಲ ಹಿಂದಿನ, ಯಾಕಂದರೆ ಇದು ಒಂದು ದೇವಸ್ಥಾನ ಅಲ್ಲ, ಬಾರ್ಕೂರಲ್ಲಿ ಮುನ್ನೂರ ಅರವತ್ತೈದು ದೇವಸ್ಥಾನಗಳು ಎಲ್ಲ ಆಗರ್ಭ ಆಗಿದ್ದವು.
ಹಾಂ ಹೌದು ಹೌದು.
ಬರೇ ನೋ ಈಗಲಿನ ಸ್ಥಿತಿಯಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಾಲ ಅಲ್ಲ.
ಅಲ್ಲ.
ಆವಾಗ ಎಲ್ಲ ದೇವಸ್ಥಾನಗಳು ಸಹ ಅಗರ್ಭವಾಗಿದ್ದವು. ರತ್ನಗರ್ಭ ಗಣಪತಿ ಅಂತ ಆ ಆ ಗಣಪತಿಯ ಹೊಟ್ಟೆ ಒಳಗೆ ರತ್ನಗರ್ಭಗಳು, ರತ್ನವನ್ನೇ ಇಟ್ಟಿದ್ದಿದ್ರು.
ಹೌದು ಹೌದು. ಹ್ಞೂ ಇಟ್ಟಿದ್ದು.
ಈಗ ಎಂತ ಇದೆ?
ಹೌದು
ಎಂಥದ್ದು ಇಲ್ಲ. ಹಾಗೆಲ್ಲ ಇದೆ, ತುಂಬ ದೇವಸ್ಥಾನಗಳಿವೆ ಎಲ್ಲವೂ ವಿಗ್ರಹ ಮಾತ್ರ ಇತ್ತು, ಬೇರೆ ಏನಿಲ್ಲ.
ಹೌದು ಹೌದು. ನಿಮ್ಮ ತಂದೆಯವರು ಬರುವಾಗ ಇಲ್ಲಿ ಬರೀ ಒಂದು ವಿಗ್ರಹ ಮಾತ್ರ ಇತ್ತು, ಬೇರೆ ಏನಿರಲಿಲ್ಲ. ಹೌದು.
ನಮ್ಮ ಅಜ್ಜ ರಾಮಚಂದ್ರಯ್ಯ ಅಂತ ಹೇಳ್ಕೊಂಡು ಅವರು ನಮ್ಮ ಅಪ್ಪನನ್ನು ಲಕ್ಷ್ಮೀನಾರಾಯಣಯ್ಯ ಅಂತ ಹೇಳ್ಕೊಂಡು ಅವರನ್ನು ಇದು ಮಾಡಿ ದಮ್ಮಯ್ಯ ಹಾಕಿ, ಯಾಕಂದರೆ ಅವರಿಗೆ ಇದೆಲ್ಲ ಇಷ್ಟ ಇರಲಿಲ್ಲ.
ಹ್ಞೂ ಹಾಂ
ಮತ್ತು ಅವರು ಶ್ರೀಧರ ಸ್ವಾಮಿಗಳ ಹತ್ರ ದೀಕ್ಷೆಯನ್ನು ಪಡೆದು ದೇವಸ್ಥಾನ ಪೂಜೆಯನ್ನು ಮಾಡಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ.
ಹೌದು ಹೌದು. ಹಾಂ ಹಾಂ ಪ್ರಾರಂಭ. ಹಾಂ ಹಾಂ ಹೌದು ಹೌದು.
ಅದರ ನಂತರ ಇಷ್ಟೆಲ್ಲ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ನಮಗೂ ಸಾಧ್ಯ ಆಯಿತು.
ನಿಮಗೂ ಸಾಧ್ಯ ಆಯ್ತು.
ಅವರ ಅವರ ಒಂದು ಆಶೀರ್ವಾದ, ಅವರು ತೀರಿ ಹೋದರೂ ಸಹ ಅವರ ಒಂದು ಆಶೀರ್ವಾದ ಅನ್ನುವಂಥದ್ದು ನಮಗೆ ಯಾವಾಗಲೂ ಇದೆ.
ಹೌದು. ಖಂಡಿತ ಖಂಡಿತ. ಹೌದು ಹೌದು.
ಪುನಃ ಇನ್ನೊಮ್ಮೆ ಮಾಡುವಾಗ ನನಗೊಂದು ಆಸೆ ಇದೆ, ನಾನು ಬದುಕಿ ಉಳಿದ್ರೆ ಒಂದು ಶಿಲಾಮಯ ದೇವಸ್ಥಾನವನ್ನೇ ಇಲ್ಲಿ ಕಟ್ಟಿ ಮಾಡಬೇಕು.
ಹಾಂ ಹಾಂ ಮಾಡಬೇಕು. ಹೌದು, ಮೊದಲಿನ ಹಿಂದಿನ ಬರ ಅದು ಹೋಗ್ಬೇಕು, ಹಿಂದಿನ ಕಾಲಕ್ಕೆ ಹೋದಾಗೆ.
ಹಾಂ ಹೌದು ಹೌದೌದು.
ಆಗಲಿ, ಆದಷ್ಟು ಬೇಗ ಆಗಲಿ, ಎಲ್ಲ ಭಕ್ತಾಭಿಮಾನಿಗಳು ನಿಮ್ಗೆ ಸಹಕರಿಸಲಿ.
ಸಹಕಾರ ಇಲ್ಲ, ಬಂದ್ ಮಾಡೋದಿಲ್ಲ,
ನಾನು ನೋಡ್ತಿಲ್ಲ ಆ ಸಮಯಕ್ಕೆ ತೆಗ್ದಿರ್ತೀರಿ ನೀವು ಯಾವ ಬಿಸಿಲು ಬೀಳ್ಕಲ್ಲ.
ಓಪನ್ ಇಡು ಹೌದು. ಈಗ ನಾನು ಮಾಡಿದ್ದಲ್ಲ ಅಲ್ಲ, ಯಾವ ರಾಯನ ಕಾಲದಲ್ಲಿ
ಅಲ್ಲ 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 ದೇವ್. ಹೌದು, ಚೂರು ಒಂದು ಪ್ರಕಾಶ ಬಂತೀಗ, ಚೂರು ಮೇಲೆ ಹೋಯ್ಕೀಗ ಅಲ್ಲ, ಸೀದಾ ಮುಖಕ್ಕೆ ಬೀಳ್ತೇನೋ.
ಬಂತು ಬಂತಲ್ಲ, ಇನ್ನೊಂದು ಸ್ವಲ್ಪ ಮೇಲೆ ಆಯ್ತು. ಹೊತ್ತು ಹೊತ್ತು ಹೊತ್ತು.
ಹೌದು. ವೀಕ್ಷಕರು ನೋಡಿ, ಇಲ್ಲವರೆಗೆ ಬಂದೆ ನೋಡಿ, ನೋಡಿ ಬರ್ತಾ ಇದೆ ನೋಡಿ, ಅಲ್ಲಿವರೆಗೆ ಹೋಯ್ತು. ಇನ್ನೀಗ ಸ್ವಲ್ಪ ಮೇಲೆ ಹೋದ ಕೂಡಲೇ ಅಮ್ಮನವರ ಮೈ ಮೇಲೆ ಕಿರಣಗಳು ಬೀಳ್ತವೆ. ಇದೆಲ್ಲ ಹಿಂದಿನ ಕಾಲದವ್ರು ಮಾಡಿದಂಥ ಒಂದು ಅದ್ಭುತ ನಿಜವಾಗಿ. ಅಲ್ಲಿ ಯಾವ ಲೆಕ್ಕಾಚಾರ ಮಾಡಲಿಕ್ಕೆ ಏನಿರಲಿಲ್ಲ, ಸೈಂಟಿಸ್ಟ್ಗಳೇನಿರಲಿಲ್ಲ. ಆದರೂ ಕೂಡ ಆ ಕಾಲಗಳನ್ನು ತಿಳಿದು ತಿಳಿದು ಈ ತಪ್ ಹಾಂ ತತ್ತು ಹೌದು ಹೌದು ಹಾಂ ಹೌದು, ಋಷಿಮುನಿಗಳು ಹಾಕಿದ್ದು ಲೆಕ್ಕ.
ಋಷಿಮುನಿಗಳ ಒಂದು ಈ ತತ್ವ ತತ್ವಜ್ಞಾನ ಎಲ್ಲ ಲೆಕ್ಕ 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 ಅನ್ನುವಂಥದ್ದು ಋಷಿಮುನಿಗಳಲ್ಲಿ. ಹಾಂ, ತಾ ಉಂಟು ಮಾತ್ರ ಹತ್ರ ಹತ್ರ.
ಹಾಂ, ಸ್ವಲ್ಪ ಒಂದು ಒಂದು ಹೋಯ್ತು
ಈ ನೆಲದ ಬೆಳಕು ಸಹ ಬೀಳು ಕಳಸರ್ತಿ ಕಳಸರ್ತಿ ಕಾಲು ಫುಲ್ಲು ಒಂಥರ ಕೇಸರಿ ಕಲ್ಲರ್ನಾಗೆ ಸೀರೆ ಉಡಿಸಿದ ಹಾಗೆ.
ಬಿದ್ದೀಗ. ಹೌದು ಹೌದು, ಹೊರಗೆಯಿಂದ ಬರ್ತದೆ ಇಲ್ಲಿಂದ. ಹಾಂ, ಪಶ್ಚಿಮ ಪಶ್ಚಿಮ ದಿಕ್ಕು, ಇಲ್ಲಿಂದ ಪಶ್ಚಿಮದಿಂದ ಹೀಗೆ ಸೂರ್ಯಪ್ರಕಾಶ ಅಮ್ಮನ ಬೀಳುತ್ತೆ. ಅಪರೂಪದ ಒಂದು ದೃಶ್ಯ.